ಇವತ್ತು ನಾನು ನಿಮಗೆ ದಿಢೀರ್ ಅಂತ ಮಾಡೋ ಅಂಥ ಖಾರದ ಅವಲಕ್ಕಿ ಉಪ್ಪಿಟ್ಟನ್ನ ತೋರಿಸ್ಕೊಡ್ತೀನಿ. ಅದು ಹೇಗಪ್ಪ ಅಂತ ಅಂದರೆ, ಬೆಂಕಿನೂ ಇಲ್ದಿರ, ಅಂದರೆ ನೋ ಫೈರ್ ಕುಕಿಂಗ್ ಕಾನ್ಸೆಪ್ಟ್, ಮತ್ತು ಬ್ಲೆಂಡರ್ನ ಅವಶ್ಯಕತೆ ಕೂಡ ಇದಕ್ಕೆ ಬರೋದಿಲ್ಲ, ಮತ್ತು ಅತ್ಯಂತ ಪೌಷ್ಟಿಕ ಆಹಾರ ಅಂತ ಹೇಳ್ಬೋದು. ಯಾಕಪ್ಪ ಅಂತ ಅಂದರೆ, ಅವಲಕ್ಕಿ ನಮಗೆ ಗೊತ್ತಿರೋ ಥರ ಹಿಸ್ಟ್ರಿ ಕಾಲದಿಂದನೂ ಕೂಡ, ನಮ್ಮ ಪುರಾತನ ಕಾಲದಿಂದ ಕೂಡ ಅವಲಕ್ಕಿನ ಉಪಯೋಗಿಸ್ಕೊತಾ ಬರ್ತಾ ಇದ್ದಾರೆ. ಅದನ್ನು ಈಸಿಯಾಗಿ ಸ್ಟೋರ್ ಮಾಡ್ಬೋದು, ಈಸಿಯಾಗಿ ಉಪಯೋಗಿಸ್ಬೋದು, ಮತ್ತು ತಿಂದ ಮೇಲೆ ಒಳ್ಳೆ ಬೇಗ ಜೀರ್ಣ ಆಗುವಂಥ ಆಹಾರ, ಅತ್ಯಂತ ಪೌಷ್ಟಿಕ ಆಹಾರ ಅಂತ ಕೂಡ ಹೇಳ್ಬೋದು. ದಿಢೀರ್ ಅವಲಕ್ಕಿಗೆ ಬೇಕಾಗುವಂಥ ಸಾಮಗ್ರಿಗಳು: ಅವಲಕ್ಕಿ 1 ಬಟ್ಲು, ಹಸಿರು ಮೆಣಸಿನ್ಕಾಯಿ 1 ಅಥವಾ 2, ಚೆನ್ನಾಗಿ ತುರಿದಿರೋ ಮಾವಿನಕಾಯಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋ ಅಂತ ಸೌತೆಕಾಯಿ, 2 ಕಡ್ಡಿ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ 2 ಚಮಚ, ಚಿಕ್ಕದಾಗಿ ಕಟ್ ಮಾಡಿರೋ ಅಂತ ಈರುಳ್ಳಿ 1, ತುರಿದಿರೋ ಅಂತ ಕ್ಯಾರೆಟ್ ಅರ್ಧ, ತುರಿದಿರೋ ಶುಂಠಿ ಚಿಕ್ಕ ಪೀಸು, ಅರ್ಧ ನಿಂಬೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನ ಹೇಗ್ ಮಾಡೋದು ಅಂತ ಅಂದ್ರೆ, ಒಂದು ಬೌಲ್ ಅವಲಕ್ಕಿನ ತಗೊಂಡು ಒಂದು 10 ಮಿನಿಟ್ಸ್ ನೆನೆಸ್ಬೇಕಾಗತ್ತೆ. ಅಂದರೆ ಒಂದು ಬೌಲ್ ಅವಲಕ್ಕಿಗೆ 2 ಬೌಲಷ್ಟು ನೀರು ಹಾಕಿ ಅದನ್ನು ಚೆನ್ನಾಗಿ ಸ್ಟ್ರೈನ್ ಮಾಡಿ ಈ ಥರ ಸೈಡಲ್ಲಿ ಇಟ್ಕೋಬೇಕು. ಅದನ್ನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ ಇವಾಗ ನಾನು. ಚೆನ್ನಾಗಿ ಸಾಫ್ಟಾಗಿ ಮೃದುವಾಗಿ ಆಗಿದೆ, ಅನ್ನ ಥರ ಇರುತ್ತೆ ಇದು ಕನ್ಸಿಸ್ಟೆನ್ಸಿ. ಇದಕ್ಕೆ ಸ್ವಲ್ಪ ಚೆನ್ನಾಗಿ ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಆನಿಯನ್, ಈರುಳ್ಳಿ 1 ಚಮಚ. ಇಲ್ಲಾಂದರೆ ನಿಮಗೆ ಈರುಳ್ಳಿ ಇಷ್ಟ ಅಂತ ಅಂದರೆ ಇನ್ನೊಂದು ಸ್ವಲ್ಪ ಹಾಕೋಬೋದು. ಸೌತೆಕಾಯಿ 2 ಚಮಚ, ಕ್ಯಾರೆಟು 2 ಚಮಚ, ಸ್ವಲ್ಪ ಹುಳಿ ಟೇಸ್ಟ್ಗೆ ಅಂದ್ಬಿಟ್ಟು ಮಾವಿನಕಾಯಿ 1 ಚಮಚ, ಚೆನ್ನಾಗಿ ತುರಿದಿರೋದು ಮಾವಿನಕಾಯಿ. ಎಷ್ಟು ಖಾರ ಬೇಕೋ ಅದಕ್ಕೆ ತಕ್ಕಷ್ಟು ಹಸಿ ಮೆಣಸಿನ್ಕಾಯಿ. ಒಬ್ಬೊಬ್ಬರು 1 ಪ್ರಿಫರ್ ಮಾಡ್ತಾರೆ, ಒಬ್ಬೊಬ್ರು 2. ಇದು ಹಸಿಯಾಗಿ ಆಗ್ತಾ ಇರೋದ್ರಿಂದ ಒಂದು ಹಾಕಿದ್ರೆ ಸಾಕು ಅನಿಸುತ್ತೆ. ಶುಂಠಿ ಚೆನ್ನಾಗಿ ಗ್ರೇಟ್ ಮಾಡ್ಕೊಂಡಿರೋದನ್ನು ಒಂದು ಪಿಂಚ್ ಶುಂಠಿ ಹಾಕಿದ್ರೆ ಸಾಕು, ಒಳ್ಳೆ ಫ್ಲೇವರ್ ಬರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದೆಲ್ಲ ಹಾಕೊಂಡ್ಮೇಲೆ ನೋಡಿ ಎಷ್ಟು ಲೇಯರ್ಸ್ ಕ್ರಿಯೇಟ್ ಆಗಿದೆ. ಇದರಿಂದ ಏನು ಪ್ರಯೋಜನಪ್ಪ ಅಂತ ಅಂದರೆ, ಇದರಲ್ಲಿ ಫ್ರೆಶ್ ವೆಜಿಟೇಬಲ್ಸ್ ಎಲ್ಲ ಆ್ಯಡ್ ಮಾಡಿದ್ದೀವಿ, ಮತ್ತು ನೋ ಕುಕ್ಕಿಂಗ್ ಕಾನ್ಸೆಪ್ಟ್ ಇರೋದ್ರಿಂದ ಇದರಲ್ಲಿರುವಂಥ ಮಲ್ಟಿವಿಟಮಿನ್ಸು, ಆ್ಯಂಟಾಕ್ಸಿಡೆಂಟ್ಸು ಯಾವುದು ಇವಾಪ್ರೇಟ್ ಆಗೋದಿಲ್ಲ. ಪ್ರತಿಯೊಂದು ನ್ಯೂಟ್ರಿಯೆಂಟ್ಸು ಕೂಡ ನಮಗೆ ಕಂಪ್ಲೀಟಾಗಿ ಸಿಕ್ಕುತ್ತೆ.
ಅವಲಕ್ಕಿಯಲ್ಲಿ ಹೈ ಫೈಬರ್ ಕಂಟೆಂಟ್ ಇರೋದ್ರಿಂದ ನಮಗೆ ಡೈಜೆಷನ್ನು ಕೂಡ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದರಲ್ಲಿ ಎಲ್ಲ ಕಲರ್ಸು ಕಾಣ್ತಾ ಇದೆ, ಎಷ್ಟು ಅಟ್ರಾಕ್ಟಿವ್ ಆಗಿದೆ ಕಲರ್ಸ್ ಇದರಲ್ಲಿ. ಪ್ಲಸ್ ಅಷ್ಟೇ ಹೆಲ್ದಿ ಆ್ಯಂಡ್ ನ್ಯೂಟ್ರಿಷಿಯಸ್ ಇದು. ಮೇನ್ ಕಂಟೆಂಟು ಕ್ಯಾರೆಟು ಕುಕುಂಬರ್ ಆಗಿರೋದ್ರಿಂದ ಹೈ ಫೈಬರ್ ಇರುತ್ತೆ ಇದರಲ್ಲಿ. ಕ್ಯಾರೆಟಲ್ಲಿ ವಿಟಮಿನ್ ಎ ರಿಚ್, ತುಂಬ ಕಣ್ಣಿಗೆ ಮತ್ತು ಸ್ಕಿನ್ಗೆಲ್ಲ ತುಂಬ ಒಳ್ಳೆಯದು. ಅಷ್ಟೇ ಅಲ್ಲ, ಕುಕುಂಬರಲ್ಲಿ ಹೈ ಫೈಬರ್ ಕಂಟೆಂಟ್ ಇರುತ್ತೆ ಮತ್ತು ವಾಟರ್ ಕಂಟೆಂಟು ಜಾಸ್ತಿ ಇರೋದ್ರಿಂದ ಸಮ್ಮರಲ್ಲಿ ಇದನ್ನು ಉಪಯೋಗಿಸೋದ್ರಿಂದ ನಮಗೆ ಪ್ರಯೋಜನ ಜಾಸ್ತಿ ಆಗುತ್ತೆ. ಈಗ ಮಿಕ್ಸ್ಚರ್ ರೆಡಿ ಇದೆ. ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ರೆಡಿ ಮಾಡ್ಕೋಬೇಕು. ಇದ್ರ ಮೇಲೆ ಗಾರ್ನಿಷಿಂಗಿಗೆ ಅಂತ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಯೂಸ್ ಮಾಡ್ಬೋದು. ಆಮೇಲೆ ತುರಿದಿಟ್ಟಿರುವಂಥ ಕಾಯಿ ಹಾಕಿದ್ರೆ ಇನ್ನು ಮತ್ತಷ್ಟು ಟೇಸ್ಟ್ ಬರುತ್ತೆ ಇದಕ್ಕೆ, ಮತ್ತು ಇದರ ನ್ಯೂಟ್ರಿಷನ್ ವ್ಯಾಲ್ಯೂ ಕೂಡ ಇಂಪ್ರೂವ್ ಆಗುತ್ತೆ. ಈಗ ನೋಡಿ, ದಿಢೀರಂತ ಜಸ್ಟ್ 2 to 3 ಮಿನಿಟ್ಸಲ್ಲೇ ನಿಮಗೆ ಖಾರ ಅವಲಕ್ಕಿ ಹೇಗೆ ರೆಡಿ ಆಯಿತು ಅಂತ. ಅಷ್ಟೇ ಅಲ್ಲ, ಇದು ಹೈಲಿ ನ್ಯೂಟ್ರಿಷಿಯಸ್ಸು ಮತ್ತು ಹೈಯೆಸ್ಟ್ ಫೈಬರ್ ಕಂಟೆಂಟು ಮತ್ತು ಆ್ಯಂಟಾಕ್ಸಿಡೆಂಟ್ಸ್ ಇರೋದ್ರಿಂದ ನೀವು ಸಮ್ಮರಲ್ಲಿ ಸೇವನೆ ಮಾಡೋದ್ರಿಂದ ಹೈಡ್ರೇಟ್ ಆಗ್ತೀರಾ. ಈಗ ರೆಡಿ ಆಗಿರೋ ಅಂಥ ಖಾರ ಅವಲಕ್ಕಿಗೆ ಲಾಸ್ಟಲ್ಲಿ ಸ್ವಲ್ಪ ನಿಂಬೆಹಣ್ಣು ಜ್ಯೂಸ್ನ ಹಾಕೋತಾ ಇದ್ದೀನಿ. ಇದರಿಂದ ನಮಗೆ ಹುಳಿ ಹುಳಿ ಆಗಿರುವಂಥ ಟ್ಯಾಂಗಿ ಟೇಸ್ಟ್ ಬರೋದು ಅಷ್ಟೇ ಅಲ್ದಿರ ವಿಟಮಿನ್ ಸಿ ರಿಚ್ ಆಗಿರೋದ್ರಿಂದ ನಮಗೆ ಆ ಪೌಷ್ಟಿಕಾಂಶ ಕೂಡ ಸಿಕ್ಕುತ್ತೆ. ನಿಮಗೆ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಮತ್ತೆ ಇದೇ ರೀತಿ ಒಂದು ಸ್ವಾದಿಷ್ಟವಾದಂಥ ಆಹಾರದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.